ಇವತ್ತು ಸ್ವಲ್ಪ ಡಿಫ್ರೆಂಟ್ ಆಗಿರೋ ಕಾನ್ಸೆಪ್ಟ್ ಬಗ್ಗೆ ಮಾತಾಡೋಣ. ಅದೇನಪ್ಪ ಅಂದರೆ, Malayalamನಲ್ಲಿ ನೀವು ನೋಡಬಹುದಂತ ಕೆಲ Sports ಓರಿಯೆಂಟೆಡ್ ಸಿನಿಮಾಗಳು. ಇದರಲ್ಲಿ ಕೆಲ ಸಿನಿಮಾಗಳು ನೀವು ನೋಡಿರ್ತೀರ, ಕೆಲ ಸಿನಿಮಾ ನೋಡಿರಲ್ಲ. ಆ ಥರದ ಕೆಲ ಸಿನಿಮಾಗಳ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುನ್ನ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಹಾಕೊಳ್ಳಿ. ನಾವು ಹಾಕೋ ಕಂಟೆಂಟ್ ನಿಮಗೆ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಬನ್ನಿ, ಇನ್ನೇನು ತಡ, ವಿಡಿಯೋ ಶುರು ಮಾಡೋಣ. Welcome to Aim Studios. Nineteen eighty three Nivin Pauly ನಾಯಕನಾಗಿ ಬಂದ ಈ ಸಿನಿಮಾ ಎಲ್ಲ ಕ್ರಿಕೆಟ್ ಪ್ರೇಮಿಗಳಿಗೆ ಇಷ್ಟ ಆಗುವಂಥ ಸಿನಿಮಾ. ಕ್ರಿಕೆಟ್ ಆಡೋ ಹುಡುಗರ ಲೈಫ್ ಹೇಗಿರುತ್ತೆ, ಅವರ ಇಷ್ಟ ಕಷ್ಟಗಳೆಲ್ಲ ಹೇಗಿರುತ್ತೆ ಅಂತ ಡೈರೆಕ್ಟರ್ ಎಬ್ರಿದ್ ಶೈನ್ ಅವರು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ ಈ ಸಿನಿಮಾದಲ್ಲಿ. ತುಂಬಾ ಚೆನ್ನಾಗಿರೋ ಕತೆ ಇದಾಗಿದೆ. Captain football legend V P Sathyan ರವರ ಜೀವನಾಧಾರಿತ ಚಿತ್ರ ಇದು. ಜಯಸೂರ್ಯ ನಾಯಕನಾಗಿ ಬಂದಂತ ಈ ಸಿನಿಮಾದಲ್ಲಿ ಸತ್ಯನ್ ಸರ್ ಅವರ ಜೀವನದಲ್ಲಿ ನಡೆಯೋ ಘಟನೆಗಳನ್ನ ಹಾಗೆ ತೋರಿಸಿದ್ದಾರೆ. ಫುಟ್ಬಾಲ್ ಪ್ರಿಯರಿಗೆ ಇಷ್ಟ ಆಗುವಂತ ಸಿನಿಮಾ ಇದು. ಮಿಸ್ ಮಾಡದೆ ನೋಡುವಂತ ಸಿನಿಮಾ ಇದು. ಮಿಸ್ ಮಾಡದೆ ನೋಡಿ. ಗೋದಾ
ഇതാണോ ജേഴ്സി?
ശ്ശെ, എടാ ഇതെങ്കിലും കിട്ടിയല്ല, നല്ല കളർഫുള്ള് കളിയായിരിക്കൂടാ.
ಕ್ಯಾಪ್ಟನ್. ಕಾಮಿಡಿ, ಸೆಂಟಿಮೆಂಟ್, ನಿರಾಸೆ ಎಲ್ಲ ತುಂಬಿದಂತ ಸಿನಿಮಾ ಇದು. ಕುಸ್ತಿಗೋಸ್ಕರ ನಾಯಕ ಮತ್ತು ನಾಯಕಿ ಯಾವ ರೀತಿ ಕಷ್ಟಪಡ್ತಾರೆ ಅಂತ ಈ ಸಿನಿಮಾದ ಕಥೆಯಲ್ಲಿ ಬೇಸಿಲ್ ಜೋಸೆಫ್ ರವರು ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ನೀವು ನೋಡಬಹುದಾದಂತ ಸಿನಿಮಾ ಇದು. ಮಸ್ಟ್ ವಾಚ್ ಸಿನಿಮಾ ಅಂತಾನೆ ಹೇಳ್ಬೋದು. ಕವಿ ಉದ್ದೇಶಿಸದು, ಇದರರ್ಥ ಕವಿಯ ಉದ್ದೇಶ ಏನು ಅಂತ.
ഒരു കാലത്ത് മലബാർ മൊത്തം സൈമൺ എന്ന് പറഞ്ഞ കിടുകിട പറക്കുമായിരുന്നു.
എന്റെ പൊന്നു, നമ്മൾ കൊറേ ഇടി മേടിക്കും.
എന്റെ അപ്പനാണ് സത്യം. ഞാൻ ഇത് ഒഴിച്ചങ്ങ് ആത്മഹത്യ.
വാടി.
ഓടി.
ವಾಲಿಬಾಲ್ಗೋಸ್ಕರ ಯಾವ ರೀತಿ ಎಲ್ಲ ಏನೆಲ್ಲ ಬೆಟ್ಟಿಂಗ್ ಕಟ್ಬೋದು ಅಂತ ಈ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಕೇರಳದ ಒಂದು ವಿಲೇಜ್ ಸ್ಟೈಲ್ನಲ್ಲಿ ತೆಗೆದಿರುವಂತ ಸಿನಿಮಾ ಆಗಿತ್ತು ಇದು. ನೋಡೋಕೆ ತುಂಬಾ ಚೆನ್ನಾಗಿದೆ. ಒ ಟಿ ಟಿ ಅಥವಾ ಯೂಟ್ಯೂಬಲ್ಲಿ ನೋಡ್ಬೋದಂತ ಸಿನಿಮಾ ಆಗಿದೆ ಇದು. ಖೋಖೋ ಮೂವಿಯ ಹೆಸರೇ ಹೇಳ್ತಿದೆ ಅಲ್ವಾ, ಯಾವ ಸ್ಪೋರ್ಟ್ಸ್ ಅಂತ. ಇದೊಂದು ಸ್ಕೂಲ್ ಸ್ಪೋರ್ಟ್ಸ್ ಬಗ್ಗೆ ಕತೆ ಹೇಳಿದಂಥ ಸಿನಿಮಾ ಆಗಿತ್ತು ಇದು. ಇದು ಕೂಡ ತುಂಬಾ ಚೆನ್ನಾಗಿರೋ ಸಿನಿಮಾ, ನೀವು ನೋಡ್ಬೋದಾದಂಥ ಸಿನಿಮಾ. ಈ ಕಂಟೆಂಟ್ ನಿಮಗೆ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಲೈಕ್ ಮತ್ತು ಶೇರ್ ಮಾಡಿ, ಹಾಗೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.